ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವಾಯ್ಸ್ ಚೆನ್ನಾಗಿ ಕೇಳಿಸ್ತಾ ಇರ್ಬೋದು, ಅದು ಗೊತ್ತಿಲ್ಲ. ಏನಪ್ಪ ಇವತ್ತು ಅಂದರೆ ನಾನು ನಿಮ್ಗೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ಏನಂದರೆ, ಇಲ್ಲಿಗೆ ಬಂದು ಅಂದರೆ ನಮ್ಮ ಮನೆಗೆ ಬಂದು ರಜಕ್ಕಂತ ಬಂದು ನಮ್ಮ ಒಂದು ರೋಡಲ್ಲಿ ಆ ಮಳೆ ಬಂದು ಎಲ್ಲ ರೋಡೆಲ್ಲ ಮುಚ್ಚೋಗಿ ತುಂಬ ಬ್ಲಾಕ್ ಆಗಿಬಿಟ್ಟಿದೆ. ಆ ರೋಡ್ ರೆಡಿ ಆಗೋಕ್ಕೆ ತುಂಬ ಇನ್ನೊಂದು ಎರಡು ಮೂರು ದಿನ ಹಿಡೀತು ಅಂತ ಹೇಳ್ತಾವ್ರೆ. ನಾನು ಬೇರೆ ಬಂದು ತಗಲಾಕೋಗ್ಬಿಟ್ಟೆ ಇಲ್ಲಿ. ನಮ್ಮ ಕ್ಯಾಂಪಿಗೆ ಹೋಗೋಕ್ಕಾಯ್ತಾ ಇಲ್ಲ, ಮನೇಲಿ ಬಿಟ್ಟಿದ್ದೀನಿ. ಹಾಗೆ ಮುಂದೆ ನಮ್ಮ ಅಜ್ಜಿ ಸಿಕ್ಕಿದ್ರು, ಅದಕ್ಕೆ ಆ ಒಂದು ಅಜ್ಜಿ ಏನೋ ಮಾಡ್ತೀರ, ಅದಕ್ಕೆ ಅಜ್ಜಿನ ಒಂದು ವಿಡಿಯೋ ಮಾಡೋಣ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡ್ತಾ ಇರ್ಬೋದು ನಮ್ಮ ಅಜ್ಜಿ ಏನೋ ಕುಯ್ತೈತೆ. ಅಜ್ಜಿಗೆ ಒಂದು ಮೈಕ್ ಕೊಡೋಣ, ಏನಕ್ಕೆ ಅಜ್ಜಿನೂ ಮಾತಾಡ್ಬೇಕು. ಅಜ್ಜಿ ಒಂದು ರೌಂಡ್ ಹಂಗೆ ಹೋಗ್ಬರೋಣ ಬನ್ನಿ ಬನ್ನಿ, ಪರವಾಗಿಲ್ಲ, ಮಾತಾಡ್ಬೇಕು ನೀವು. ನೀವು ಹಿಂಗೆ ಹಿಂಗೆ ಹೋಗಿ ಬರೋಣ ಬಾ. ಮೈಕ್ ಇರಂಗೆ ರೀ. ಅಜ್ಜಿಗೆ ಒಂದು ಮೈಕ್ ಆನ್ ಮಾಡ್ಕೊಡೋಣ, ಏನು ಅಜ್ಜಿ ಮಾತಾಡೋದು ಕೇಳಿಸ್ಬೇಕಲ್ಲ.
ಬಾ ಮಾತಾಡ್ತಾರೆ.
ಹಾ, ಆನ್ ಆಗಿದೆ. ಆವತ್ತೊಂದು ಇದೇ ಥರ ನಾನು ಮತ್ತೆ ನಮ್ಮ ಅಜ್ಜಿ ವಿಡಿಯೋ ಮಾಡ್ಕೊಂಡು ಸುತ್ತಾಡಿದ್ದು ತುಂಬ ದೂರ ಆಯ್ತಾ. ಹೋಗಿ ನೋಡುವಾಗ ಮೈಕೇ ಆನ್ ಆಗಿತ್ತಿಲ್ಲ, ತುಂಬ ಬೇಜಾರಾಗೋಯ್ತು, ಇಷ್ಟು ದೂರ ವಿಡಿಯೋ ಮಾಡಿ ಮೈಕ್ ಆನ್ ಆಗಿಲ್ಲಲ್ಲ ಅಂತ. ಇರಿ, ಅಜ್ಜಿಗೆ ಫಿಕ್ಸ್ ಮಾಡೋಣ.
ಅದೇ ಅದು ಯಾವ್ದಂತ
ಅಜ್ಜಿ, ಅದು ಅದು ನಾನು, ಅದು ನೀನು ಅಷ್ಟೇ. ನಮ್ಮ ಅಜ್ಜಿಗೆ ಇದ್ರ ಬಗ್ಗೆ ಪಾಪ ಗೊತ್ತಿಲ್ಲ. ಅಜ್ಜಿಗೆ ಎಲ್ಲಿ ಸಿಕ್ಸೋಣ? ಇದು ಬಾಂಬ್ ಅನ್ಕೋಬೇಡ ಅಜ್ಜಿ, ಮೈಕು.
ನನಗೆ ಗೊತ್ತು. ನಡಿ,
ಸರಿ ಸರಿ ಬನ್ನಿ ಹೋಗಲ್ಲ. ನಮ್ಮ ಅಜ್ಜಿ ಈಗ ನಾನು ಅಜ್ಜಿ ಹೋಯ್ತಾ ಇದೀವಿ, ಹಿಂಗೆ ಹೋಗೋಣ ಮುಂದೆ ಮಾತಾಡ್ಕೊಂಡು ನಾನು ಅಜ್ಜಿ ಹೋಗೋಣ.
ನೀವು ಎಲ್ಲ ಹೌದು ಇಲ್ಲ ನೀವು ನಡಿ.
ತುಂಬ ದಿನಗಳಾಗಿದ್ಮೇಲೆ ನಮ್ಮ ಅಜ್ಜಿ ನಾನು ಈ ಥರ ವೀಡಿಯೋ ಮಾಡಿದ್ದೀವಿ, ಅದು ಹೇಳಿಲ್ವಾ. ಕನ್ನಡಿ ಏನಕ್ಕೆ ನೇತಾಕೊಂಡಿರೋದು ಅಂದರೆ ಮೈಕ್ ಆನ್ ಮಾಡಿ ನೋಡ್ಕೊಬಿಡ್ತೀನಿ.
ಹಣ್ಣು ನೋಡ್ತಾರೆ.
ಕನ್ನಡಿ ಇರಲಿ, ಬೇಕಾಗುತ್ತೆ, ಏನಂತೀರಾ? ಸ್ವಲ್ಪ ಆದರೂ ಚೇಂಜ್ ಚೇಂಜ್ ಏನಾದರೂ ಚೇಂಜ್ ಆಗೋಣ, ಹಾಕಿ ನೋಡೋಣ, ಓಕೆನಾ? ನಿಮ್ಗೆ ತೋರ್ಸೋಣ ಅಂತಾನೆ ಕನ್ನಡಿ ಕನ್ನಡಿ ಹಾಕೊಳ್ಳೋದು ಇವಾಗ, ಆಯ್ತಾ?
ಅದೆಲ್ಲ ಸರಿ. ಅದೆಲ್ಲ ಇಟ್ಟು ಇಟ್ಟು ಆರ್ಸು ಸಾರಿಗೆ ಅಲ್ಲಿ ಒಂದು ಜೊಂಪೆ ನೇತು.
ಹಾಂ ಬನ್ನಿ ಅಮ್ಮ, ಮಾತಾಡ್ಕೊಂಡು ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಎಲ್ಲ ಬರುತ್ತೆ ನೀರುಗಳು, ತೋರಿಸ್ಕೊಟ್ಟೇರಿ ಜಲ ನೀರುಗಳು ನೋಡ್ತಾ ಇರ್ಬೋದು.
ನಡಿ.
ಇಲ್ಲೆಲ್ಲ ಬರೋ ನೀರುಗಳೆಲ್ಲ ಫುಲ್ ಪ್ಯೂರ್ ಆದ ನೀರುಗಳು, ಜಲ ನೀರುಗಳು. ಎಲ್ಲ ಕಡೆನೂ ಜಲ ನೀರುಗಳು, ಎಲ್ಲ ನೀರು ಸೇವನೆ ಮಾಡ್ಬೋದು, ಕುಡಿಬೋದು. ನೋಡಿದ್ರೆ ನಮ್ಮ ಕೋಳಿಗಳು ಯಾರ ಬಿರಿ ನಮ್ಮ ಕೋಳಿಗಳಿದೆ. ಇದಕ್ಕೆಲ್ಲ ಕೆರೆಗೆ ಹೋಗ್ತೈತೆ, ನೋಡ್ತಾ ಇರ್ಬೋದು.
ಕೆರೆ ತೆಗಿತಾರೆ, ಅದು ಹೊಸ ಕೆರೆನು.
ಹೊಸ ಕೆರೆ.
ಹ್ಞೂ
ಸರಿ ಬಾ. ಮೈಕು ನಮ್ಮ ಅಜ್ಜಿದು ಉಲ್ಟಾ ಆಗ್ಬಿಟ್ಟೈತೆ.
ನಡಿ ಜೋಪಕ್ಕೆ
ಏ ಥರದ ಕಾಳಕ್ಕಲ್ಲ
ಮಾತಾಡ್ತಕೊಳ್ತಾರೆ.
ಅಜ್ಜಿ, ಇಲ್ಲಿ ದಾರಕ್ಕೆ ನೇತಾಕ್ಬಿಡೋಣ. ಹಾ ಆನ್ ಐತೆ, ಸರಿ ಬಾ.
ಹ್ಞೂ ನಡಿ.
ನಾನು ಮತ್ತೆ ನಮ್ಮ ಅಜ್ಜಿ ಇವಾಗ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಎಲ್ಲ ಒಂದು ನಮ್ಮ ಒಂದು ಇದು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಎಲ್ಲ ಒಂದು ಮೆಮೊರಿ ಅಂತ ಹೇಳ್ತಾರಲ್ವಾ. ಇಲ್ಲಿ ಮನುಷ್ಯ ಅನ್ನೋದು ಯಾವುದೇ ಅನ್ನೋದು ಯಾವುದೇ ವಸ್ತಾಗಲಿ ಏನೇ ಆದರೂ. ಯಾರೋ ಫೋನ್ ಮಾಡ್ಬಿಟ್ರಪ್ಪ.
ಫೋನಲ್ಲಿ
ಯಾವುದೋ ಮನುಷ್ಯ ಆದರೂ ಯಾರೇ ಆದರೂ ಇಲ್ಲಿ ಶಾಶ್ವತ ಅಲ್ಲ ಅನ್ನೋದು ನಿಮ್ಗೆ ಗೊತ್ತು. ನಾವು ನಮ್ಮ ನಮ್ಮ ಒಂದು ನೆನಪನ್ನ ನಾವು ಒಂದು ಕೂಡಿಟ್ಕೊಂಡ್ರೇ ಅದಕ್ಕೆ ಒಂದು ಅರ್ಥ ಇರುತ್ತೆ.
ಸಾಕಂದು
ಇಲ್ಲ ಇಲ್ಲ ಅಂದರೆ ಯಾವುದಕ್ಕೂ ಅರ್ಥ ಇರಲ್ಲ. ಇವತ್ತು ನಮ್ಮ ಅಜ್ಜಿ ನಾನು ಈ ಥರನೇ ನಾವು ಮಾಡಿದ್ದು ಆವತ್ತು ಸಮೇತ ಆಯಿತಾ ವೀಡಿಯೋ. ಆದರೆ ಮೈಕ್ ಆನ್ ಮಾಡಿತ್ತಿಲ್ಲ, ತುಂಬ ಬೇಜಾರಾಯಿತು. ಇಷ್ಟು ದೂರ ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿದ್ದು. ಇವಾಗ ಹಂಗೇನೆ ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು. ಇದು ಸೆಲ್ಫಿ ಸ್ಟಿಕ್ಕಲ್ಲಿ ವೀಡಿಯೋ ಮಾಡ್ತೀನಿ, ಸ್ವಲ್ಪ ಉದ್ದ ಮಾಡೋಣ, ಇಲ್ಲ ಇಷ್ಟೇ ಇದು. ನೋಡ್ತಾ ಇರ್ಬೋದು, ನಾನು ಮತ್ತು ನಮ್ಮ ಅಜ್ಜಿ ಹೋಗ್ತಾ ಇದೀವಿ, ಹೋಯ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ ಕೆರೆ ನೋಡೋಕ್ಕೆ, ಕೆರೆ ನೋಡೋಕ್ಕೆ.
ಅಜ್ಜಿ ಈ ಇದೇನಲ್ಲಿ ಸೊಪ್ಪು, ಸ್ವಲ್ಪ ಎರಡು ಮೂರು ಸೊಪ್ಪು ತೆಗೆದುಕೊಡಲ್ಲಿ ತೋರ್ಸೋಣ.
ಸೊಪ್ಪು,
ನಮ್ಮ ಅಜ್ಜಿನ ಎರಡು ಮೂರು ಸೊಪ್ಪು ತೆಗೆದುಕೊಡ್ತೈತೆ. ಏನಕ್ಕಾದ್ರೆ ಈ ಸೊಪ್ಪು ಇದೇನ ಸೊಪ್ಪಮ್ಮ ನೋಡಿ, ಇದು ಕೀರೆ ಸೊಪ್ಪು ಆಯ್ತಾ.
ಕೀರೆ ಸೊಪ್ಪು,
ಈ ಥರ ತುಂಬ ಸೊಪ್ಪುಗಳೆಲ್ಲ ಇದೆ ಮುಂದೆ. ನಮ್ಮ ಅಜ್ಜಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ವಯಸ್ಸಾದವರಿಗೆಲ್ಲ ಗೊತ್ತಿರುತ್ತೆ ಆಯಿತಾ, ನಮಗೆಲ್ಲ ಗೊತ್ತಿರಲ್ಲ. ಇಲ್ಲಿ ಮುಂದೆ ಒಂದು ಒಳ್ಳೆ ಸೂಪರ್ ಆದ ಒಂದು ಕೆರೆ ಇದೆ, ನೋಡೋಣ ಬನ್ನಿ.
ಮೀನು ಪಾಪ ಗಾಣಕ್ಕೆ ಬ್ರಾಕು ಚೆಂಡೆ.
ಹ್ಞೂ ನೋಡ್ತಾ ಇರ್ಬೋದು, ಸೂಪರಾಗಿ ಇಲ್ಲಿ ಒಂದು ಕೆರೆ ಇದೆ ನೋಡಿ. ಕೆರೆ ಏನಕ್ಕೆ ಹೊಳೆ ಇದೆ, ಕೆರೆ ಏನಕ್ಕೆ ಹಂಗೆ ಹಿಂಗೆ ಅಂತ ಕೇಳಿದ್ರೆ, ಇಲ್ಲಿ ಇರೋ ಒಂದು ಕಾಫಿ ತೋಟಗಳಲ್ಲಿ ಎಲ್ಲ ನೀರು ಬೇಕಾಗುತ್ತೆ. ಅಲ್ಲಿ ಬೇಸಿಗೆ ಟೈಮಲ್ಲಿ ನೀರುಗಳು ಇರಲ್ಲ. ಅದಕ್ಕೆ ಇವ್ರು ಏನು ಮಾಡ್ತಾರೆ, ಕೆರೆಯನ್ನು ತಗೊಳ್ತಾರೆ. ಆ ಕೆರೆಯಲ್ಲಿ ಇರೋ ನೀರುಗಳನ್ನ ಈ ಥರ ಮಿಷಿನ್ ಫಿಟ್ ಮಾಡಿ ಅವುಗಳಿಗೆ ಬೇಸಿಗೆ ಟೈಮಲ್ಲಿ ನೀರು ಬೇಕಾಗುತ್ತೆ ಕಾಫಿ ತೋಟಕ್ಕೆ, ನೀರು ಹೊಡಿತಾರೆ. ನೋಡ್ತಾ ಇರ್ಬೋದು ಆಯಿತಾ. ತುಂಬ ಇದೆ ಇನ್ನು. ಇಲ್ಲಿ ನೋಡಿ, ಇದೊಂದು ದೊಡ್ಡ ಕಾಫಿ ಎಸ್ಟೇಟು. ಅಮ್ಮ, ಈ ಅಣಬೆ ನೋಡ್ಕೊಂಡು ಹೋಗೋಣ. ಯಾವ ಕಡೆ ಎಲ್ಲಿ ಅಣಬೆ ಸಿಕ್ಕಿದ್ದು?
ಇಲ್ಲ ಹಣ ಬೇಸ್ಕೊಂಡು ಎದಿಳ್ತಾ ಇಲ್ತಾ ಅದೇ ಇದ್ದಿಲ್ಲ ಇನ್ನು ನಾನು ನೋಡ್ತಾನೆ.
ಅಲ್ಲಿ ಎಲ್ಲಿತ್ತಲ್ಲ, ಹಂಗೆ ನೋಡ್ಕೊಂಬರ್ದಾ?
ಹೂವು ಕಾಡು ಉಗ್ಗಕ್ಕೆಂತದಲ್ಲಿ
ಹಂಗೆ ಹೋಗಿ ಬರ್ದ ಒಂದು ರೌಂಡ್ ವೀಡಿಯೋ ಆಗಲಿ ನಮ್ಮ ಎಲ್ಲರ ಜನರನ್ನ.
ಹಿಂಗೆ ಬಂದ್ಬಿಡು ಅಂದರೆ ಹಿಂಗೆ ಬಂದ್ಬಿಡು ನಡಿ.
ಹಾಂ, ಈಗ ನಿನ್ನೆ ನಮ್ಮ ಅಜ್ಜಿಯವರೇ ಮುಂದೆ ಹೋಗ್ಬೇಕು, ನಾವು ಹಿಂದೆ ಬರ್ತೀವಿ. ಹೆಂಗೆ ಹೋಗೋದಮ್ಮ?
ನೀವು ಬಾ
ಆಮೇಲೆ ಇಲ್ಲಿ ಕೆಸರು ಗಿಸರು ಹೋಗಿ ಕೆರೆ ಗೆರೆ ಡೈ ಹೊಡೆದು ಬಿಟ್ರೆ ಮುಗೀತು ನೋಡಿ. ನಮ್ಮ ಅಜ್ಜಿಗೆ ಎಪ್ಪತ್ತರಿಂದ ಹಿಡಿದು ಎಪ್ಪತ್ತೈದು ವಯಸ್ಸು ತನಕ ಇರ್ಬೋದು ಆಯಿತಾ. ಆದರೂ ಗಟ್ಟಿಮುಟ್ಟಾಗಿ ಒಬ್ಬರೇ ಸುತ್ತಾಡ್ತಾರೆ, ಒಬ್ಬರು ನಡ್ಕೊಂಡು ಹೋಗ್ತಾರೆ, ಕೆಲಸನೂ ಮಾಡ್ತಾರೆ. ಅವರು ಸರಿ ಸಮಾನು ಯಾರು ಇವಾಗ ಇರೋರು ನಡೆಯೋಕ್ಕಾಗಲ್ಲ ಆಯಿತಾ. ಈ ವಯಸ್ಸಲ್ಲಿ ನಾವೆಲ್ಲ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ ಆಯಿತಾ. ಜೀವನದಲ್ಲಿ ಅಷ್ಟೇ, ಪ್ರಕೃತಿಯಲ್ಲಿ ಎಲ್ಲ ಇರಬೇಕು, ಎಲ್ಲ ಇದ್ರಲ್ಲಿ ಚಂದ ಆಯಿತಾ. ನಾನು ನಮ್ಮ ಅಜ್ಜಿ ಹೋಗ್ತಾ ಇದ್ದೀವಿ ನೋಡಿ. ಇದೆಲ್ಲ ಮಳೆ ಬಂದು ಎಲ್ಲ ಕುಸ್ತೋಗಿರೋದು. ನಾನು ಏನು ಗೊತ್ತಾ, ಇರಿ ಇನ್ನೊಂದು ವಿಷಯ ನಿಮಗೆ ಒಂದು ಏಡಿ ಹಿಡಿದು ತೋರಿಸ್ತಾ ಇದೆ
ಇಲ್ಲಿ ಮೆ ಇಲ್ಲಿ ಮೆಲ್ಲ ಹತ್ತು
ಆಯಿತಾ. ಆದರೆ ಏನು ಮಾಡೋಣ, ಫುಲ್ ಕೈ ಟೀ ಶರ್ಟ್ ಹಾಕೋಬಿಟ್ಟಿದ್ದೀನಿ.
ಇಲ್ಲಿ ಬಾ.
ಅಜ್ಜಿ ಹೆಂಗೆ ನುಗ್ಕೊಂಡು ಹೋಯ್ತೈತೆ ನೋಡಿ, ಬಿದ್ದದ್ದು. ನಾವು ಹಂಗೆ ಹೋಗ್ಬೇಕು ಇವಾಗ. ನಾವು ಕಾಡಲ್ಲಿ ನುಗ್ಕೊಂಡು ಹೋದ್ರೆ ಇವ್ರ ತೋಟದಲ್ಲಿ ನುಗ್ಗಿ ನುಗ್ಗಿ ಹೋಯ್ತವ್ರೆ. ಕಾಫಿ ತೋಟ ಇದು ನಮ್ಮ ಅಜ್ಜಿ ಸೊಪ್ಪು ಕುಯ್ತೈತೆ.
ಅದೇ.
ಏ ಅದೊಂದು ಬುಳ ಅಲ್ಲೇ, ಅದು ಬುಳ ಅಲ್ಲೇ
ಹ್ಞೂ ಮುಳ್ಳಲ್ಲಿ.
ಬುಳ ಅಲ್ಲೇ. ನಮ್ಮ ಅಜ್ಜಿ ಸೊಪ್ಪು ಕುಯ್ತೈತೆ. ಯಾನ ಸೊಪ್ಪಮ್ಮ ಇದು? ಎಂಥ ಸೊಪ್ಪಿದು?
ಮುಳ್ಳು ಸೊಪ್ಪಂತ.
ಮುಳ್ಳು ಸೊಪ್ಪು ಇದು. ಇದು ನೋಡ್ತಾ ಇರ್ಬೋದು, ಇದೇ ಅದು ಮುಳ್ಳು ಸೊಪ್ಪು.
ಹ್ಞೂ
ಇದನ್ನ ತುಂಬ ಸಿಟಿಲೂ ಬಂದಿರುತ್ತೆ, ಆ ರೋಡ್ ಸೈಡಲ್ಲೆಲ್ಲ ಎಲ್ಲ ಒಂದು ಕಾಡು ಗಿಡ ಅದು ಇದು ಅಂದ್ಕೊಂಡು ಇದನ್ನ ಬಿಸಾಕ್ಬಿಡ್ತಾರೆ. ಇದನ್ನ ಸೂಪರಾಗಿ ಸಾಂಬಾರು ಮಾಡಿ ತಿನ್ಬೋದು ಅಲ್ಲಮ್ಮ.
ಹ್ಞೂ ಎಲ್ಲ ಮಿಶ್ರ.
ಅದೆಂತ ಗಿಡ?
ಅದಂತಾನೆ ಅದು ಕಾಡು ಕಾಡು ತಿಂತಾರೆ ಅಂತ ತಿಂತಾರೆ.
ಕಾಡು ತಿಂತಾರೆ ಇದು ಸಮೇತ, ಈ ಸೊಪ್ಪು ಸಮೇತ ತಿಂತಾರೆ.
ಹ್ಞೂ
ಕೈಯಾಗಿರ್ತದಲ್ಲ.
ಕೈಯೆಲ್ಲ ಚಂದ ಇರ್ತದೆ ಅದು.
ಹ್ಞೂ ಅಮ್ಮ, ಇದಕ್ಕೆ ಎಂತ ಇದು ಎಂತ ಹೆಸರು ಇದು?
ಅದು ಅದೆಂಥದೋ ಕಾಡು ಕುಂಬಳ ಏನೋ ಅಂತ ಹೇಳ್ತಾರಪ್ಪ.
ಹ್ಞೂ ಏನೋ ಒಂದು ಯಾವ ಥರ ಐತೆ ನೋಡಿ, ಸಣ್ಣ ಸಣ್ಣದಾಗಿ. ಬನ್ನಿ. ಮೈಕು ಒಂದೊಂದು ಅದು ಒಂದೊಂಥರ ಆಫ್ ಆಗ್ಬಿಡೋದ, ಆನ್ ಆಗ್ಬಿಡೋದು ಒಂದು ಗೊತ್ತಿಲ್ವೇ.
ನಂಗನೆ ಕಣು ಯಜಮಾನ ನಂಗನೆ ಕೊಂಡು ಕಣು ಬರ್ತಾರೆ ನೀನು. ಸರಿ ನೋಡ್ತದೆ ಅಲ್ಲ, ಒಳ್ಳೇದು ನೋಡ್ತದೆ. ನೋಡಿ ಹಿಂಗೆ ಬಿಡು.
ಹ್ಞೂ
ಹ್ಞೂ
ವಾ ವಾಮ್ಮ.
ಹ್ಞೂ ಅದು ಇನ್ನೊಂದು ಸಾಕು ಬಾ ನಿಮ್ದಕ್ಕೆ.
ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಕಾಫಿ ಎಸ್ಟೇಟಲ್ಲಿ ಇರೋ ಯಾರಿಗೂ ಅಷ್ಟೇ, ಏನಕ್ಕಾದರೆ ನಾವು ಇಲ್ಲಿ ತುಂಬ ಜನರು ತುಂಬ ಜನರು ಕಾಡಲ್ಲಿ ಇರೋ ಇರೋದು ನೀವು ನೋಡಿರ್ತೀರ. ನಾ ಕಾಡಲ್ಲಿ ಜೀವನ ಮಾಡೋಕ್ಕಾಗದೆ ಅಲ್ಲಿ ಅವ್ರನ್ನ ಹಿಂಗೆ
ಹ್ಞೂ
ಆ ಕಾಡು ಬಿಟ್ಟು ಹೋಗಿ ಅಂತ ಹೇಳಿ ಅವ್ರು ಅಲ್ಲಿಂದ ಬಂದು ಈ ಥರ ಒಂದು ಕಾಫಿ ಎಸ್ಟೇಟಲ್ಲೆಲ್ಲ ಸೇರಿಕೊಂಡು ಅಲ್ಲಿ ಇಲ್ಲಿ ಒಂದು ಜೀತ ಮಾಡಿಕೊಂಡು ಅವರ ಒಂದು ಜೀವನವನ್ನು ಸಾಕ್ಸ್ ಸಾಕ್ತಾ ಅಂತ ಸಾಗಿಸ್ತಾ ಇರ್ತಾರೆ, ಆಯಿತಾ. ಹಂಗೇನು ನಮ್ಮ ಅಪ್ಪ ಅಮ್ಮನೂ ಎಲ್ಲರೂ ಇಲ್ಲಿರೋರು ಅಷ್ಟೇ. ಇಲ್ಲಿರೋರ್ದು ಯಾರ್ದು ಸ್ವಂತ ಮನೆಯಲ್ಲ, ಈ ಒಂದು ಕಾಫಿ ಎಸ್ಟೇಟಲ್ಲಿ ಬಂದು ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ ಇಲ್ಲಿವರೆಗೂ. ಅದೇ ಥರ ಇಲ್ಲಿ ಬಂದಿರೋರು ಮುಂಚೆಯಿಂದನೂ ನಮ್ಮ ಅಪ್ಪ ಅಮ್ಮ ಹೇಳ್ಬೇಕು, ನಮ್ಮಪ್ಪ ಅವರೆಲ್ಲ ಅದೇ ಥರ ಕಾಡು ಬಿಟ್ಟು ಅಲ್ಲಿಂದ ಬಂದು ಈ ಥರ ಒಂದು ಬೇರೆಯವರ ಒಂದು ಜಾಗದಲ್ಲಿ ಒಂದು ಜಮೀನಲ್ಲಿ ಜೀವನ ಮಾಡಿಕೊಂಡು ಅವರ ಒಂದು ಜೀವನವನ್ನು ಕಳೀತಾ ಇದ್ದಾರೆ. ಇಲ್ಲಿ ಇರೋ ಅವರಿಗೆ ಇರೋ ಮಕ್ಕಳಾದರೂ ಅಷ್ಟೇ, ಕೆಲವೊಬ್ಬರು ಕೆಲವು ಒಂದೊಂಥರ ವಿಚಿತ್ರ ಜನರಲ್ವಾ, ಆ ಥರ ಇರ್ತಾರೆ. ಎಲ್ಲರೂ ಖುಷಿಯಾಗಿ ಇದ್ದಾರೆ. ಒಟ್ರಾಸು ಎಲ್ಲೇ ಇದ್ರು ಹೇಗೆ ಇದ್ರು ಖುಷಿಯಾಗಿದ್ದಾರೆ. ಈ ಇರೋದನ್ನೇ ನಮಗೆ ಸಿಕ್ಕಿರೋ ದೊಡ್ಡದು. ದೇವರು ಈ ಒಂದು ಇದಕ್ಕೆ ದೇವರು ಕೊಟ್ಟಿರೋದೇ ದೊಡ್ಡ ಒಂದು ಇದೊಂದು ಖುಷಿ ವಿಷಯ ಅಂತ ಇಲ್ಲೇ ಇದ್ದಾರೆ, ಆಯಿತಾ. ಇದು ಯಾರಿಗೂ ಕಷ್ಟ ಅಂತ ಅನ್ಸೋದಿಲ್ಲ, ಯಾರು ಕಷ್ಟ ಅಂತಲೂ ಇಲ್ಲಿ ತನಕ ಯಾರು ಅಂದ್ಕೊಂಡಿಲ್ಲ, ಆಯಿತಾ. ಆ ಥರ ಒಂದು ಜೀವನ ಒಟ್ರಾಸ್ ಸೂಪರ್ ಆಗಿದ್ದಾರೆ ಎಲ್ಲರೂ ಅಂದ್ಕೊಂಡಿದ್ದೀನಿ.
ಸೊಪ್ಪಗೆ ಇಲ್ಲೇ ಸಕ್ಕು.
ಅಂದರೆ ಯಾ ಯಾರಿಗೂ ಮುಂದಿನ ಒಂದು ಲೈಫ್ ಬಗ್ಗೆ ಲೈಫೇ ಇಲ್ಲ ಅಂತ ಹೇಳ್ತೀನಿ ನಾನು. ಅಂದರೆ ಈಗ ಬೇರೆಯವ್ರ ಥರ ನೋಡಿ, ಮುಂದೆ ನಮ್ಮ ಬೇರೆಯವ್ರ ಥರ ಹಾಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅದು ಬೇಕು ಇದು ಬೇಕು ಏನಿಲ್ಲ. ಇವತ್ತು ದುಡ್ದಿದ್ದು ಇವತ್ತಿಗೆ ಸಮ, ನಾಳೆ ದುಡಿಯೋದು ನಾಳೆಗೆ ಸಮ. ಆ ಥರ ಒಂದು ಇಲ್ಲಿನ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಅದೇ ನಾಳೆದ ಬಗ್ಗೆ ಯಾರು ಚಿಂತೆ ಮಾಡಲ್ಲ, ಚಿಂತೆ ಅನ್ನೋದೇ ಇಲ್ಲ ಅಂತ ಹೇಳ್ತೀನಿ ನನ್ನ ಪ್ರಕಾರ. ತಿಂತಾರೆ, ಹಾಂ, ಅವ್ರ ಪಾಡಿಗೆ ದುಡಿತಾರೆ ಅಷ್ಟೇ. ಏನೇ ಕಷ್ಟ ಆದರೂ ಏನಾದರೂ ಮಾಡಲೇಬೇಕಾಗುತ್ತೆ. ಅದೇ ಈಗಿನ ಪರಿಸ್ಥಿತಿ. ತುಂಬ ಜನರು ಚೆನ್ನಾಗಿರೋರು ಇದ್ದಾರೆ, ಚೆನ್ನಾಗಿಲ್ಲದವರು ಇದ್ದಾರೆ, ಹೇಳೋಕ್ಕಾಗಲ್ಲ. ಏನಂತೀರ? ಜೀವನನೇ ಅಷ್ಟು. ಇದೆಲ್ಲ ಇವಾಗ ಒಂದು ಮೂರ್ನಾಲ್ಕು ವರ್ಷದ ಸಸಿಗಳು, ಕಾ ಕಾಫಿ ಸಸಿಗಳು. ನಾವು ಹಿಂಗೆ ಸುಪ್ ಸುಮ್ಮನೆ ಸುತ್ತಾಡೋದು ಬಂದ್ಬಿಟ್ಟು ಇಲ್ಲಿ ಆ ಕಡೆ ಹೋಗ್ಬೇಕಿತ್ತು, ನಮ್ಮ ಮನೆಯೆಲ್ಲ ಆ ಕಡೆ ಇರೋದು ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಕಡೆ ಎಲ್ಲ ಸುತ್ತಾಡಬೇಕಿತ್ತು. ನಮ್ಮ ಅಜ್ಜಿನ ಅವತ್ತೇ ಹೇಳಿದೆ ನಾನು, ಅಮ್ಮ ಹೋಗೋಗ ಹೇಳು ಅಂತ. ನಮ್ಮ ಅಜ್ಜಿ ಬಿಟ್ಟುಬಿಟ್ಟು ಬಂದುಬಿಡ್ತು. ಆದರೆ ನಾನು ಇವಾಗ ಬಿದ್ದದ್ದು ಹುಡ್ಕೊಂಡು ಬಂದಿರೋದು.
ನೀ ಎಲ್ಲ ನೀವು ಹೋಗಲ್ಲ ಅಂತ ಅಲ್ಲ ತುಳ ಹಣ ಬೇದ್ ನೋಡು, ಅಲ್ಲ ಹಣ ಬೇದ್ ನೋಡ್ತೀನಿ ಅದು
ಹಳ್ಳ ತೋರಿಸ್ಕೊಟ್ಟೆ ರೀ, ನೋಡು, ನೋಡ್ತಾ ಇರ್ಬೋದು.
ಅಳ್ಳಲ್ಲ ಅಳ್ಳಲ್ಲ
ನಾನೊಂದು ಕಳೆದ ಒಂದು ವಿಡಿಯೋದಲ್ಲಿ ಮಾಡಿದ್ದೆ, ಆ ಸೇಬುಗಳು ನೋಡಿ ಅಲ್ಲಿ ಇದೆ ನೋಡಿ, ಅದೆಲ್ಲ ತಿನ್ಬೋದು. ಕೂದಲಿಗೆ ಒಳ್ಳೆ ಒಂದು ಇದಂತ ಹೇಳ್ಬೋದು, ಅದು ಔಷಧಿ ಅಂತ ಹೇಳ್ಬೋದು.
ಹಾಂ ಅದು ಅದನ್ನ ನೋಡೋದೇಕು
ನೋಡಿ
ಸ್ವಾಮ ಬಿಡ ಬಿಡ ಕಾಣಿಲ್ಲ.
ಇಲ್ಲಿ ಒಂದು ಅಣಬೆ ಇರ್ತದಂತ ಹುಡ್ಕೋದು ನಾವು ಬಂದ್ಬಿಟ್ಟು. ಅಣಬೆ, ಮೊಸರು ಮೊಸರು ಇಲ್ಲಿ ನೋಡ್ಕೋಬೇಕು ಹುಷಾರಾಗಿ.
ಈಗ ಎಲ್ಲ ನೀವು ಹೋಗಲ್ಲ ಹೇಳ ನೀ.
ಕಾಣಿ ಹಿಂಗೆ ಸುತ್ತಾಡುವಾಗ ಬಾ, ಹಿಂಗೆ ಹಿಂಗೆ ಮನೆಗೆ ಹೋಗ್ಬಿಡೋಣ. ಇಲ್ಲಿ ಒಂದು ವಿಡಿಯೋ ಮಾಡಲೇ ಬಂದದ್ದು ಅಷ್ಟೇ ಇನ್ನತ್ತೆ.
ಈ ಕಾಡು ಹಿಂಗೆ ಹೋಗೋದು
ಕಾಡು ಒಳಗೆ ಉಕ್ಕೊಡು ಹೋಗೋ ಬಾ ಅಮ್ಮ.
ಹಾವು ಇರ್ತವೆ.
ಅದೆಲ್ಲ ಮಳೆ ಬಂದು ಕುಸ್ತೋಗಿರೋದು,
ಟೀ
ನೋಡ್ತಾ ಇರಲ್ಲ ಯಾವ ಥರ ಇದೆ ಅಂತ. ಕೆಲವರು ಹಂಗೆ ಆಗಲ್ಲ.
ನೀ ಸೈಡ್ ಬಾ, ಸೈಡ್ ಹಿಂಗೆ ಹೋಗ ಹಿಂಗೆ ಅಲ್ಲ.
ಹಾಂ, ಹಿಂಗೆ ಹೋಗಿ ಹಿಂಗೆ ಹೋಗಿಬಿಡ್ದಾ?
ಹ್ಞೂ ನಡಿ.
ಇವ್ರು ಇಲ್ಲೇ ಇರ್ತಾರೆ, ನಮ್ಮ ಅಜ್ಜಿಯವರು ಇಲ್ಲಿ ಸುತ್ತ ಇರ್ತಾರೆ, ಗೊತ್ತಿರುತ್ತೆ.
ಇಲ್ಲ ಇಲ್ಲೇ ಬಾ.
ಇದೆಲ್ಲ ಒಂದು ಟೈಮಲ್ಲಿ ಅಡಿಕೆ ತೋಟ ಆಗಿತ್ತು, ಸೂಪರ್ ಆಗಿತ್ತು ಅಡಿಕೆ ತೋಟಗಳು. ಎಂತಮ್ಮ ಬರೆ ಎಲ್ಲ ಕುಸ್ತೋಗ್ಬಿಟ್ಟೈತೆ ನೀರು ಬಂದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನಸ್ಸಲ್ಲಿ ನೀರೆಲ್ಲ ಸ್ವಲ್ಪ ಸಣ್ಣದಾಗಿ ಹೋಗ್ತೈತೆ ಅಂತ ಅಲ್ಲೆಲ್ಲ ನೋಡ್ತಾ ಇರ್ಬೋದು. ಆದರೆ ಒಂದು ಟೈಮಲ್ಲಿ ಇವುಗಳನ್ನೆಲ್ಲ ನೀರು ತುಂಬ ಜಾಸ್ತಿ ಹೋಗ್ತಾ ಇರ್ತದೆ. ಇಲ್ಲಿ ಮರ ಗಿಡ ಕೊಚ್ಕೊಂಡು ಹೋಗೋಷ್ಟು ಜಾಸ್ತಿ ಹೋಗುತ್ತೆ.
ನೋಡಿ ಸಾಕು.
ನಮ್ಮ ಅಜ್ಜಿಗೆ ಒಂದು, ಅಜ್ಜಿ ಸ್ವಲ್ಪ ಇಡಿ ಅಜ್ಜಿ, ಇಡಿ ಹಂಗೆ ಹಿಂಗೆ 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 ಹಿಡ್ಕಜ್ಜಿ.
ಹ್ಞೂ
ನಮ್ಮ ಅಜ್ಜಿಗೆ ಒಂದು ಸ್ಟೈಲ್ ಮಾಡ್ಸೋಣ. ಅಜ್ಜಿ ಏ ಸ್ಟೈಲ್ ಮಾಡ್ಬೇಕು ನೀನು.
ಬಾ, ಸ್ಟೈಲ್ ಮಾಡಿ ಇಲ್ಲಿ. ಕನ್ನಡ ಹಾಕ್ಸಕ್ಕೆ.
ಏಯ್ ಸ್ಟೈ ಸ್ಟೈಲ್ ಎಲ್ಲರೂ ನೋಡ್ಬೇಕು, ಸುಮ್ಮನೆ ಇರಮ್ಮ.
ಹ್ಞೂ ಮನೆಯವ್ರು ಸಂದ ಕಣ್ಣಲ್ಲಿ ಬಿಡು, ಕಣ್ಣು ಕಣ್ಣು ಕುಡಿ
ನಾನು ನಮ್ಮ ಮತ್ತೆ ನಮ್ಮ ಅಜ್ಜಿ ಒಂದು ಫೋಟೋ ಹೊಡ್ಕೊಳ್ಳೋದಾ? ನಮ್ಮ ಅಜ್ಜಿದು, ನಮ್ಮ ತಾಯಿ ತಂದೆದು ತಾಯಿ. ಬನ್ನಿ ಹೋಗಲ್ಲ, ನೋಡ್ ನೋಡಿದ್ರು ಕಣ್ ಕಾಣಲ್ಲ, ಸಕಲ ಕಾಣ್ತದೆ ನೋಡು, ಕಾಣ್ತದೆ ನೋಡು.
ಇಡ್ತಾ ಇದೆ ಕಣ್ಣು ಕಣ್ಣಲ್ಲೇ ತೆಗಿ. ಹಾಂ, ಇದ ಕಣ್ಣಲ್ಲಿ ನನ್ನ ಗಮನ ಅಮಚ ಮಚ್ಚ
ನಮ್ಮ ಅಜ್ಜಿ ಕಾಣಲ್ಲ ಅಂತೆ, ಕತ್ಲೆ ಕತ್ಲೆ ಕಾಣ್ತೈತೆ ಅಂತೆ. ನೋಡೋಣ, ಈ ಥರ ಎಲ್ಲ ಮಾಡ್ಬೇಕಾ? ಕತ್ಲೆ ಕತ್ಲೆ ಕಾಣ್ತೈತೆ ಅಂತೆ. ನಿಜ ಒಂದು ಪಕ್ಷದಲ್ಲಿ ಹೇಳ್ಬೇಕಂದ್ರೆ ಕತ್ಲೆ ಕತ್ಲೆನೇ ಕಾಣ್ತಾ ಇರೋದು. ಪರವಾಗಿಲ್ಲ ಬನ್ನಿ, ಇದು ನಂದಲ್ಲ ಇದು, ಆಯ್ತಾ?
ಇಲ್ಲ ನೋವು ಬಾ.
ಎಲ್ಲೇ ನಂದಲ್ಲ, ನಾನು ಮತ್ತೆ ನಮ್ಮ ಅಜ್ಜಿ.
ಅತ್ತ ಕೆರೆಗೆ ಬಿಡ ಬಿಡ ಕೆರೆಗೆ.
ಹಾ, ಕೆರೆಗಾರಿ ಬಿಡ ಬಿಡ ಅಂತ.
ಹ್ಞೂ
ಇದು ಯಾಕೆ ಈ ಕೆರೆ ಹಿಂಗೆ, ಯಾಕೆ ಈ ಕೆರೆ ಹಿಂಗೆ ಆಗೋಯ್ತು? ಚೆನ್ನಾಗಿತ್ತಲ್ಲ
ನೋಡು, ಇದು ಕಚ್ಚೆತ್ತ ಬಂದ್ಬಿಟ್ಟದು. ಆ ಕೆರೆಗೆ
ಕೆರೆ, ಒಂದು ಚೆನ್ನಾಗಿತ್ತು, ಎಲ್ಲ ಕುಸ್ತೋಗಿ ಎಲ್ಲ ಒಂಥರ ಆಗೋಯ್ತು.
ಕಚ್ಚೆತ್ತು, ಮಳೆ ಬರ್ತಲ್ಲ ಕಚ್ಚೆತ್ತು. ಆ ಕೆರೆ ಈ ಕೆರೆ ಒಂದೇ ಮಾಡ್ತಾರೆ.
ಒಂದೇ ಮಾಡ್ತಾರಂತೆ.
ಹ್ಞೂ
ಈ ಏನಕ್ಕೆ ಹಿಂಗೆ ಆಗಿದೆ ಕೆರೆ ಅದು?
ಅದಕ್ಕೆ ಪೂಜೆ ಮಾಡಿಬಿಟ್ಟು ತೆಗಿತಿರ್ತಾನೆ ಎಲ್ಲ.
ಪೂಜೆ ಮಾಡಿಲ್ಲ ಅಂತ ಕೆರೆ ಹಿಂಗೆ ಆಗಿರೋದಾ?
ಹ್ಞೂ ಹ್ಞೂ ಅದೇ
ಏನಕ್ಕೆ ಪೂಜೆ ಮಾಡ್ಬೇಕಮ್ಮ?
ದೇವರು ಇರೋದಲ್ಲ.
ಓ, ದೇವ್ರು ಇರುತ್ತೆ ಅಂತ.
ಹ್ಞೂ
ದೇವರು ಅದೇ, ಯಾವುದೇ ಒಂದು ಕೆಲಸ ಕಾರ್ಯ ಆದರೂ ನಿಮ್ಮ ಮನೆ ದೇವರಿಗೆ, ಯಾವುದೇ ಒಂದು ದೇವರಾದರೂ
ನಿಮ್ಮ ಮನೆ ಕಟ್ಟಕ್ಕಾದ್ರೂ ಪೂಜೆ ಮಾಡಿಬಿಟ್ಟೆ ಕಟ್ಟಕ್ಕು.
ನಿಮ್ಮ ಮನೆ ದೇವರಿಗೆ ಒಂದು ಪೂಜೆ ಎಲ್ಲ ಮಾಡಿ ಮಾಡಿಬಿಟ್ಟು ನೀವು ಎಲ್ಲ ಕೆಲಸವನ್ನು ಮುಂದುವರಿಸಿ ಎಲ್ಲ ಸರಿಯಾಗುತ್ತೆ ಎಂಬುದು ಆಗಿನ ಕಾಲದಿನ ಒಂದು ನಂಬಿಕೆ.
ನೋಡಲ್ಲಿ ತೋಟನ ಕಚ್ಚಿದ್ದಕ್ಕೆ ಬಿತ್ತು.
ತೋಟ ಎಲ್ಲ ನೋಡಿ ಕುಸ್ತೋಗಿರೋದು, ಇದೆಲ್ಲ ಕುಸ್ತೋಗಿರೋದು, ಮರ ಗಿಡ ಎಲ್ಲ ಕೊಚ್ಕೊಂಡೋಗಿದೆ ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಕೆರೆ, ತುಂಬ ಚೆನ್ನಾಗಿದೆ ಕೆರೆ ಇದು, ತುಂಬ ದೊಡ್ಡ ಕೆರೆ ಇದು. ಎಷ್ಟು ಅಡಿ ಇತ್ತಮ್ಮ ಇದು ಈ ಕೆರೆ?
ಅದು ಇದು ಈಗ ತೆಗೆತಿರೋದಷ್ಟೇ.
ಹೊಸ ಕೆರೆ ಅಲ್ಲ,
ನಾ ಬಂದಾಗ ತೇತೊಡಿತ್ತು. ಆ ಸೊತ್ತಿಗೆ ಮಳೆ, ದೊಡ್ಡ ಗಾಳಿ ಮಳೆ.
ಹೊಸ ಕೆರೆ ತೆಗಿತಾ ಇದ್ದಂಗೆ ಹಿಂಗಾಗೋಯ್ತು ನೋಡಿ, ಎಲ್ಲ ಕುಸ್ತೋಗ್ಬಿಟ್ಟೈತೆ. ಇದು ಏನಕ್ಕೆ ಹಿಂಗೆ ಹಾಕಿದ್ದಾರೆ ಅಂದರೆ ಕುಸಿಬಾರ್ದು ಅಂತ ಇದಕ್ಕೆಲ್ಲ ಸಪೋರ್ಟ್ ಕೊಟ್ಟಿರೋದು.
ಹ್ಞೂ ಇಲ್ಲಿ ನೀರು ಬರ್ತಿದ್ದಿಲ್ಲ.
ಏನು ಮಾಡೋದು, ಎಲ್ಲ ಕುಸ್ತೋಯ್ತಲ್ಲ ನೋಡಿ. ಅಡಿಕೆ, ಇದೆಲ್ಲ ಅಡಿಕೆ ಮರಗಳು ಅಲ್ಲಮ್ಮ.
ಹ್ಞೂ ಕಾಫಿ ತೋಟ.
ಇಲ್ಲಿ ಇನ್ನೂ ಸುತ್ತಾಡಕ್ಕೆ ಹಿಡಿದ್ರೆ ವಿಡಿಯೋ ನೀವು ನೋಡೋಕ್ಕಾಗಲ್ಲ ಆ ಥರ. ಈ ಮನೆ ಸ್ವಲ್ಪ ಮನೆಯಿಂದ ಈ ಕಡೆ ನಾವು ವೀಡಿಯೋ ಮಾಡ್ಕೊಂಡು ಸುತ್ತಾಡ್ತಿರೋದು. ವೀಡಿಯೋ ನೋಡಿದ್ರೆ ಇನ್ನೂ ಶಾಕಾಗೋಯ್ತಾರೆ. ತುಂಬ ಕಡೆ ಹೋದರೆ ಅಲ್ಲೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಜಾಗಕ್ಕೆ ಹೋಯ್ತಾ ಇದ್ರೆ ತುಂಬ ಇದೆ ಹ್ಞೂ ವೀಡಿಯೋ ಮಾಡೋಕ್ಕೆ.
ಇನ್ನು ಇದನ್ನ ತೆಗಿತಾರೆ, ಇದನ್ನು ಹೋಗ್ತದೆ ಅಲ್ಲ, ಇದು ಇದನ್ನು ಹೋಗ್ತದೆ, ಕಚ್ಚಿತ್ತಡು ಕಚ್ಚಿತ್ತಡು ಇದು
ಹ್ಞೂ ಹ್ಞೂ ಇದೆಲ್ಲ ನೋಡಿ ಎಷ್ಟು ನೀರು ಚರಂಡಿ ಇದು. ಮಳೆ ಜಾಸ್ತಿ ಬಂದಾಗ ಇಲ್ಲಿ ನೀರು ಹೋಗುತ್ತೆ. ನಳ್ಳಿ ಕಣಿಯಮ್ಮ, ಏಡಿ, ಕ್ರ್ಯಾಬ್, ಕ್ರ್ಯಾಬ್ ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತ ಹೇಳ್ತಿರಲ್ಲ, ಅದರ ಒಂದು ಗೂಡುಗಳು ನೋಡ್ತಾ ಇರ್ಬೋದು ಇಲ್ಲಿ.
ತಂದು ತಿಂತಾರೆ. ಅದೇ
ಇದೇ ಆ ಒಂದು ಕ್ರ್ಯಾಬಿನ ಒಂದು ಗೂಡು. ಹಾಂ, ನಾ ಹೇಳಿಲ್ಲ ಆಗ್ ಆಗ್ಲೇನೆ ಫುಲ್ ಕೈ ಶರ್ಟ್ ಹಾಕೊಂಡ್ ಬಂದಿಲ್ಲ ಆದರೆ ನಿಮ್ಗೆ ಅದನ್ನ ಹಿಡಿದ್ಬಿಟ್ಟು ತೋರಿಸ್ತಾ ಇದೆ. ಆದರೆ ಏನು ಮಾಡೋದು, ಫುಲ್ ಕೈ ಶರ್ಟು ಹಾಕೋ ಬಂದಿಲ್ಲ. ಸಣ್ಣ ಅಡಿಕೆ ಮರ ಇದೆ ನೋಡಿ. ಎಲ್ಲ ಕಡೆ ನೀರು ನೀರು ನೀರು.
ಇಲ್ಲಿ ನಡೆ, ಇಲ್ಲಿ ಬಾ, ಇಲ್ಲೇ ಬನ್ನಿ, ಇಲ್ಲಿ ಇಲ್ಲಿ ನೋಡು.
ನಮ್ಮ ಹಾಂ ನಂಗೆ ಜಂಪ್ ಆಗ್ಬಿಡ್ತೀನಿ
ಹಾಂ
ನೋಡ್ತಿರ್ಬೋದು. ಎಲ್ಲ ಕಡೆ ಪರಿಸರ, ಪ್ರಕೃತಿ ಚಂದ. ಈ ಒಂದು ಗಿಡದ ಬಗ್ಗೆ ಅಮ್ಮ, ಈ ಒಂದು ಗಿಡದ ಬಗ್ಗೆ ಏನಾದರೂ ಹೇಳ್ಕೊಡಿ ನಮ್ಮ ಗೆಳೆಯರಿಗೆ.
ಹ್ಞೂ ಅಲ್ಲೇ ಬಾ.
ಈ ಗಿಡ ಏ ಏನು ಗಿಡ ಇದು ಹೇಳಿ?
ಅದು ಅಟ್ಟಿ ಗುಡ್ಸದ್ಲೇ.
ಸೀಪೆ ಗಿಡ, ನಾವು ಸೀಪೆ ಗಿಡ ಅಂತ ಕರೆಯೋದು. ಈ ಒಂದು ಗಿಡನ ಇಲ್ಲಿ ಕಡಿದು ಬಿಟ್ಟು ಇದನ್ನ ಒಂದು ಮನೆಗೆ ಪರಕೆ ಮಾಡ್ತೀವಿ. ಪರಕೆ, ಕರೆಕ್ಟ್ ಪರಕೆ ಗಿಡ. ಮತ್ತೆ ಇದೊಂದು ಎಲೆ ಇದೆಯಲ್ಲ, ಈ ಒಂದು ಎಲೆ ಒಂದು ಗಾಯಕ್ಕೂ ಔಷಧಿ ಇದು, ಒಳ್ಳೆ ಔಷಧಿ ಇದು. ಹಸಿಯಾಗಿರೋ ಒಂದು ಗಾಯಕ್ಕೆ ಇದನ್ನ ಹಾಕ್ತಾ ಇದ್ರೆ, ಗಾಯ ಆಗಿದ್ರೆ ಅದು ಒಣಗೋಗ್ಬಿಡುತ್ತೆ, ಗೊತ್ತಾ? ಇಲ್ಲೊಂದು ತೆಂಗಿನಕಾಯಿ ಬಿದ್ದೈತೆ ಅಮ್ಮ, ಇಲ್ಲೊಂದು ತೆಂಗಿನಕಾಯಿ ಇದೆ ನೋಡು.
ಹ್ಞೂ ಅನ್ನೆ ಕಲ್ಲಲ್ಲೇ ಇಟ್ಟು ಹೋದ್ರು ಸಾಕು.
ನಾನು ಕಲ್ಲಲ್ಲೇ ಎಷ್ಟು ಬೀಳಿಸ್ತೀನಿ ತೆಂಗಿನ ತೆಂಗಿನಕಾಯಿನ, ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಹತ್ತಿ ಕುಯ್ದ್ರೆ ನಾನು ಕಲ್ಲಲ್ಲೇ ಹೊಡೆದು ಬೀಳಿಸೋದು. ಹೊಡೆಯೋ ಒಂದೊಂದು ಏಟನ್ನು ಬೆಂಕಿ ಆಯ್ತಾ?
ಅಲ್ಲ, ಅದೊಂದು ಜೊಂಪೆ ನೋಡು, ಅದೊಂದು ಜೊಂಪೆ ನೋಡಿ ನೇತುಡೋಗ್ತದೆ.
ಹಾಂ
ಅದನ್ನೇ ಇಟ್ಟು ಕಡಗಲ
ಹ್ಞೂ ಕಾಡಾಗದಾ?
ನೀರು ಆಡ್ತದೆ
ಹ್ಞೂ ಬಾ ಬಾ ಬಾ, ಬುದ್ಧಿಗೆ ದೋಯ್ಬಿಟ್ರೆ ಕಷ್ಟ.
ನೋಡಿ ಎಲ್ಲತ್ತು
ಏನಂತೀರ? ಇಲ್ಲಿ ಒಂದು ಬೂದಿ ಕುಂಬಳ, ನ್ಯಾಚುರಲ್ ಆಗಿ ಬೂದಿ ಕುಂಬಳ ಇದೆ. ಒಂದು ಬೂದಿ ಕುಂಬಳ ತೋರ್ಸೋಣ ನೋಡಿ. ಆ ಕಡೆ ಬೆಟ್ಟ ಇದೆ, ಬೆಟ್ಟಕ್ಕೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತೀನಿ, ಆದರೆ ಈ ಮಳೆ ಟೈಮಲ್ಲಿ ಆಗಲ್ಲ.
ನೀರು ಕೊಬ್ಬರಿಕಾಯಿ
ಕೊಬ್ಬರಿಕಾಯಿ ಇದು ಬೂದಿ ಕುಂಬಳ ನೋಡ್ತಾ ಇರ್ಬೋದು
ನೀರದಿಗೆ ನೀರದಿಗೆ ನೀರದಿಗೆ
ಅಮ್ಮ. ಒಂದೇ ಬೂದಿ ಕುಂಬಳ ಅಮ್ಮ ಇಲ್ಲಿ
ಒಂದು ಸುಮಾರು ಇತ್ತು ಅಂತಾರೆ. ಒಳಗಿರಬಹುದು, ಒಳಗೆ ನೋಡಿ ಕಾಫಿ ಒಳಕ್ಕೂ ಇಲ್ಲೇ ಬಂದು ನೋಡು ನೀ ಇದರ ಒಳಗೆ ಇಲ್ಲಿ ಇಲ್ಲಿ ಉಕ್ಕು ನೋಡು, ಇದರ ಒಳಗೆ ಉಕ್ಕು ನೋಡು.
ಒಂದು ಕಾಫಿ ಗಿಡ ಒಳಗೆ ಇದೆಲ್ಲ ಬೂದಿ ಕುಂಬಳ ಗಿಡ. ಅದಕ್ಕೆ ಗುಮ್ಟೆಹಣ್ಣು ತೋರಿಸ್ತಾ ನಾನು ನುಗ್ಗಿದ್ದು. ಈ ಗುಮ್ಟೆಹಣ್ಣು ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇದು ಈಚಿದು ತಿನ್ಬೋದು, ಚೆನ್ನಾಗಿರುತ್ತೆ ತಿಂದರೆ. ಸೈಡಿಂದ ಯಾರಾದರೂ ಸೈಡಿಂದ ಯಾರಾದರೂ
ಇಲ್ಲಿ ಕಾಯಿ ಕಾಯಿ ನೋಡಿದೆ,
ತೆಂಗಿನಕಾಯಿ ತಲೆಗಿಲೆ ಮೇಲೆ ಬಿದ್ದೋಗ್ಬಿಟ್ರೆ ಕಷ್ಟ ನೋಡಿ.
ಇಲ್ಲಿ ಕಾಯಿ.
ಕಾಯದಿಗೆ
ಹ್ಞೂ ಉದ್ಕಿಲ್ಲ
ಇದು ಗೊಮಟೆ ಅಂತ ಸಣ್ಣ ವಯಸ್ಸಲ್ಲಿ ತಿಂತಿದ್ದು ಅದು ಈಚು ಕಾಯಿರಿಗೆ
ಇಲ್ಲಿ ಇಲ್ಲಿ ಸಣ್ಣದು ನೋಡಿ,
ಇರಿ ಕಾಯಿ ಇದೆ ಅಂತೆ.
ಅಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ, ಈ ಕಡೆ ಈ ಕಡೆ ನೋಡಲ್ಲಿ.
ಹ್ಞೂ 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 ನೋಡಿ, ಬೂದಿ ಕುಂಬಳ ನ್ಯಾಚುರಲ್ ಆಗಿ ಯಾರು ನೆಟ್ಟಿಲ್ಲ ಇಲ್ಲಿ, ಯಾರು ತಿಂದು ಬಿಸಾಕಿರ್ತಾರೆ, ಅದೇ ಉಟ್ಕೊಂಡಿರೋದು.
ಅದು ಒಂದೇ ಹತ್ತ ಅದೇ ನೋಡು.
ನೆಟ್ಟಿದೀವಿ ಹಂಗೆ ಹಿಂಗೆ ಅಂತ ಏನಿಲ್ಲ ಆಯಿತಾ. ಮತ್ತೆ ಇನ್ನೊಂದು ನಾನು ಅಲ್ಲಿ ಒಂದು ಸಣ್ಣದಿದೆ ಸೇಬು ಗೊತ್ತಾ ನಿಮಗೆ? ಸೇಬು ಯಾವ ಸೇಬು ತೋರಿಸಿದೆ ಕಳೆದ ವಿಡಿಯೋದಲ್ಲಿ. ಅದರಲ್ಲಿ ಬರೋದು ಅದು ಬಿಳಿ ಸೇಬು.
ಇಲ್ಲವಾ ಇಲ್ಲ
ಸೇಬು ಅಂದರೆ ಆ್ಯಪಲ್ ಅನ್ಕೋಬೇಡಿ, ಕೆಸ. ಇದು ಕರಿದು ಕಪ್ಪು ಕಲರ್. ಇದರಲ್ಲಿ ಎರಡು ಮೂರು ಥರ ಇದೆ. ನಡಿಯಮ್ಮ,
ಆ ನೆಲಲ್ಲಿ ಬಿದ್ದರೆ ಕೊಳ್ತಾ ಇರೋದು ಇದೆ.
ಹಾಂ ಕೊಳ್ತೋಗಿರೋದು
ಈ ಸಕ್ಕರೆ ಮೊಳಕಾಯಿ ಹುಟ್ಟತ್ತಿಲ್ಲ.
ಬೂದಿ ಕುಂಬಳ. ಇದು ಕುಂಬಳಕಾಯಿ ಅಲ್ಲ, ಬೂದಿ ಕುಂಬಳ. ತಿನ್ಬೋದು, ಗೊತ್ತಲ್ಲ ನಿಮಗೆ. ಆಮೇಲೆ ತಿನ್ನಂಗಿಲ್ಲ ಅಂತ ಏನಾದರೂ ಕಮೆಂಟ್ ಗಿಮೆಂಟ್ ಮಾಡಿಬಿಟ್ರ. ನಮ್ಮ ಪರಿಸರದಲ್ಲಿ ತುಂಬ ಒಂದು ವಸ್ತುಗಳನ್ನ ನಾವು ತಿನ್ಬೋದು, ಸೇವನೆ ಮಾಡ್ಬೋದು. ಆದರೆ ಅದು ಯಾರಿಗೂ ಗೊತ್ತಿಲ್ಲ, ಅರಿವಿಲ್ಲ ಆಯಿತಾ. ಅವ್ರಿವ್ರು ಏನೇನೋ ಇದು ಮಾಡಿದ್ನ ತಿಂತಾ ಇರ್ತೀವಿ ನಾವು. ಈ ಇದರ ಒಂದು ಸೋರೆಕಾಯಿದು ಮತ್ತು ಬೂದಿ ಕುಂಬಳ, ಕುಂಬಳಕಾಯಿದು ಈ ಸುಳಿ ಬರುತ್ತಲ್ವ, ಇದನ್ನ ಸಮೇತ ಸಾಂಬಾರು ಮಾಡಿ ಚೆನ್ನಾಗಿ ತಿನ್ಬೋದು. ಅದರ ಎಲೆನ ನೀಟಾಗಿ ತಿನ್ಬೋದು, ಆದರೆ ಯಾರು ತಿನ್ನಲ್ಲ. ಇದು ಗೊತ್ತಲ್ಲ, ಇದು ಗಣಕೆ ಸೊಪ್ಪು. ಇದೆಷ್ಟು ಒಂದು ಒಳ್ಳೆ ಔಷಧಿ ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲ, ಅಂತ ತುಂಬ ಒಳ್ಳೆ ಔಷಧಿ. ತಿನ್ಬೋದು, ದೇಹಕ್ಕೆ ಒಳ್ಳೆ ಒಳ್ಳೇದು, ಆರೋಗ್ಯ. ಪರಿಸರ ಸುತ್ತ, ನಿಮ್ಮ ಮನೆ ಸುತ್ತ ಏನಾದರೂ ಒಂದು ಗಿಡ ಮರಗಳನ್ನ ನಡೀರಿ.
ಸೊ ನನ್ನ ಸಾಲ ಕಡೆ ಒಂದು ಒಟ್ಟಿಗೆ ಸುತ್ತದು.
ಮೇಯ್ನಾಗಿ ನಿಮ್ಮ ಹೆಸರು ಉಳಿಸ್ಬೇಕಂದ್ರೆ ಒಂದು ತೆಂಗಿನ ಮರ ನಡಿ.
ಹಾಂ, ಸೋತು ಹೋದೆ.
ಈ ಒಂದು ತೆಂಗಿನ ಮರದಿಂದ ಎಲ್ಲ ಒಂದು ನೆನಪು, ನೆನಪು ಅಂದರೆ ನಿಮ್ಮ ಒಂದು ಹೆಸರು ಹೇಳೋಕೆ ಒಂದು ತೆಂಗಿನ ಮರ ಕೊನೆ ತನಕ ಉಳ್ಕೊಳ್ಬಿಡುತ್ತೆ.
ಬಿಸಿ ಬಿಸಿ ನಡೀತಾನೆಯ
ಅದು ಬುಡ ಸಮೇತ ಯಾವತ್ತೂ ಬೀಳಲ್ಲ. ಮತ್ತು ಇಷ್ಟೇ ಈ ವಿಡಿಯೋ, ಇವತ್ತಿನ ವಿಡಿಯೋ.
ಒಂದು ಕಾಯಿ ಸಿಕ್ಕಿತು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ವಿಡಿಯೋ ಮಾಡಿ ತಂದದೆ.
ನಂಗೆ ಖುಷಿ ಬಂತು, ನಮ್ಮ ಅಜ್ಜಿ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡಿರೋದು ಅಷ್ಟೇ. ಓಕೆನಾ? ಬಾಯ್ ಬಾಯ್, ಟಾಟಾ.